ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಂಬ ಕ್ರಿಸ್ಪಿಯಾಗಿ ಬೆಣ್ಣೆ ಚಕ್ಲಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಒಂದು ಕಪ್ಪು ಹುರಿಗಡಲೆನ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಒಂದು ಕಪ್ ಆಗೋಷ್ಟು ಹಾಕ್ಕೊಂಡಿದ್ದೇನೆ. ಅದನ್ನು ಹಾಕಿಬಿಟ್ಟು ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಮೂರು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಓಮದ ಕಾಳು, ಬಿಳಿ ಎಳ್ಳು ಹಾಗೆ ಒಂದು ಅರ್ಧ ಬಟರ್ನ ಮೆಲ್ಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಬೆಣ್ಣೆ ಚಕ್ಲಿ ಮಾಡೋದ್ರಿಂದ ಖಾರದ ಪುಡಿ ಹಾಕ್ತಾ ಇಲ್ಲ. ನಿಮಗೆ ಖಾರ ಬೇಕಾದರೆ ಹಾಕ್ಕೊಳ್ಬೋದು. ಸೊ ನಾವು ಸ್ವಲ್ಪ ಸಪ್ಪೆ ಇರಲಿ, ಅಂದರೆ ಬೆಣ್ಣೆದು ಯಾವಾಗಲೂ ಅಷ್ಟು ಖಾರ ಇದ್ದರೆ ಚೆನ್ನಾಗಿ ಬರಲ್ಲ. ಬೆಣ್ಣೆ ಚಕ್ಲಿ ಯಾವಾಗಲೂ ಹೀಗೇ ಮಾಡೋದು. ಸೊ ಇನ್ನು ನಿಮಗಿಷ್ಟ ಬೇಕಿದ್ದರೆ ಖಾರದ ಪುಡಿ ಹಾಕ್ಕೊಳ್ಬೋದು. ನಂತರ ನೋಡಿ, ಈ ರೀತಿ ಚೆನ್ನಾಗಿ ಬೆಣ್ಣೆಯಲ್ಲಿ ಮಿಕ್ಸ್ ಮಾಡಿದಾದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಆವಾಗ ಎರಡು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೆ, ಈಗ ಒಂದು ಕಪ್ ಹಾಕ್ಕೊಂಡಿದ್ದೆ. ಟೋಟಲ್ ಮೂರು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಉದುರಿಸ್ಕೊಂಬಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ, ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿರಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಮಿಕ್ಸ್ ಮಾಡ್ತಾ ಹೋಗಿ. ಒಂದೇ ಸರಿ ನೀರನ್ನ ಹಾಕಿ ಮಿಕ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಒಂದೊಂದು ಸರಿ ತೆಳು ಆಗಿಬಿಟ್ರೆ ನಿಮಗೆ ಕಷ್ಟ ಆಗಿಬಿಡುತ್ತೆ. ಇದನ್ನು ಆದಷ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ಆದಷ್ಟು ಸ್ವಲ್ಪ ಸಾಫ್ಟಾಗಿರಲಿ, ಸ್ವಲ್ಪ ಗಟ್ಟಿ ಬೇಡ, ಸ್ವಲ್ಪ ಸಾಫ್ಟಾಗಿರಲಿ. ನೋಡಿ, ಇವಾಗ ಇದು ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ, ಬೆಣ್ಣೆ ಥರ ಇರಬೇಕು. ರಫ್ ಆಗಿ ನೀವು ಇದನ್ನು ಕಲಸಿಟ್ಕೊಳ್ಬಾರ್ದು. ಸೊ ನೋಡಿ, ಇದೀಗ ರೆಡಿಯಾಗಿದೆ. ನಾವಿವಾಗ ಸ್ಟವ್ ಆನ್ ಮಾಡಿ ಸ್ಲೋ ಮಾಡಿಬಿಟ್ಟು ಎಣ್ಣೆನ ಬಿಸಿಗಿಟ್ಕೊಳ್ಳೋಣ. ಸೊ ಇದು ಬಿಸಿ ಆಗಲಿ, ನಾವು ಅಷ್ಟರಲ್ಲಿ ನೋಡಿ ಚಕ್ಲಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಈ ಹಿಟ್ಟನ್ನು ಅದರೊಳಗೆ ಹಾಕಿ, ಅದು ಎಷ್ಟು ದೊಡ್ಡದಿದೆ ಅಷ್ಟು ದೊಡ್ಡದರ ಅದರೊಳಗೆ ಪೂರ್ತಿಯಾಗಿ ಹಾಕ್ಕೊಳ್ಳಿ. ಕಷ್ಟ ಆಗುತ್ತೆ ಒತ್ತೋದಕ್ಕೆ ಅಂದರೆ ಒಂದು ಅರ್ಧ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮಾಡಿ ಅಂದಾಜಿರೋದ್ರಿಂದ ನಾನು ಫುಲ್ ಹಾಕ್ಕೊಳ್ತೀನಿ. ಸೊ ಈಗ ಇದು ರೆಡಿ ಆಗಿದೆ ಒತ್ತಲಿಕ್ಕೆ. ಸೊ ಈಗ ಎಣ್ಣೆ ಬಿಸಿ ಆಗಿದೆ ಅಂತ ನೋಡೋಣ. ಲೋ ಫ್ಲೇಮಲ್ಲಿ ಇಟ್ಟಿದ್ವಲ್ಲ, ಎಣ್ಣೆ ಬಿಸಿ ಆಗಿದೆ ಕರೆಕ್ಟಾಗಿ. ಈಗ ನಾವು ಅದನ್ನು ತೆಗೆದುಬಿಟ್ಟು ಚಕ್ಲಿನ ಬಿಟ್ಕೊಳ್ಳೋಣ. ನಿಮಗೆ ರೌಂಡಾಗಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ನಂಗೆ ರೌಂಡ್ ಅಷ್ಟು ಇಷ್ಟ ಆಗಲ್ಲ, ಈ ರೀತಿಯೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಕಟ್ ಕಟ್ ಥರ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ಹಾಕಿದ ತಕ್ಷಣವೇ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ, ಒಂದು ಸೈಡ್ ಚೆನ್ನಾಗಿ ಕಾಯಲಿ, ಅದಾದಮೇಲೆ ಅದನ್ನು ತೆಗೆದ್ಬಿಟ್ಟು ಇನ್ನೊಂದು ಸೈಡ್ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಮೇಲ್ಗಡೆ ನೊರೆ ಎಲ್ಲ ಕಮ್ಮಿ ಆಗ್ತಿದ್ದಾಗೇ ಅದು ಫ್ರೈ ಆಗಿದೆ ಅಂತ ಅರ್ಥ. ಈಗ ನಾವಿದು ನೋಡಿ, ನೊರೆ ತುಂಬ ಕಮ್ಮಿ ಆಗಿದೆ. ನಾನಿವಾಗ ಇದನ್ನು ತೆಗೆದುಕೊಳ್ತಾ ಇದ್ದೀನಿ. ನಾವಿನ್ನು ಉಳಿದಿರುವಂಥ ಹಿಟ್ಟನ್ನು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳೋಣ.
ನಾವು ಮೂರು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ ಆಗೋಷ್ಟು ಹುರಿಗಡಲೆ, ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕಿ ಮಾಡೋದು ತುಂಬಾ ಜಾಸ್ತಿನೇ ಕ್ವಾಂಟಿಟಿಯಲ್ಲಿ ಆಗುತ್ತೆ. ನೀವು ಇದನ್ನು ವಾರಗಟ್ಟಲೆ ಇಟ್ಟು ಕ್ರಿಸ್ಪಿಯಾಗಿ ಮಾಡಿ, ಏನಾದರೂ ಸ್ವಲ್ಪ ತಣ್ಣಗಾಗ್ಬಿಟ್ಟು ಬಾಡ್ ಅಂದರೆ ಮುಚ್ಚು ಓಪನ್ ಇಟ್ಬಿಟ್ಟು ಅದು ಗಾಳಿ ಹೋಗಿ ಚೆನ್ನಾಗಿ ಕ್ರಿಸ್ಪಿ ಇಲ್ಲ ಅಂದರೆ ಮತ್ತೆ ಇನ್ನೊಂದು ಸರಿ ಎಣ್ಣೆ ಹಾಕ್ಕೊಂಡು ತಿನ್ಬೋದು. ಸುಮಾರು ಇದು ಒಂದೊಂದು ವಾರ ತನಕ ನಿಮಗೆ ಏನು ಬೇಗ ಖಾಲಿ ಆಗಲ್ಲ. ಮನೇಲಿ ತುಂಬ ಬೇಗ ತಿನ್ನೋರಿದ್ದರೆ ಬೇಗ ಖಾಲಿ ಆಗ್ಬೋದು. ಸೊ ನೀವು ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ಮತ್ತು ರುಚಿಯಾಗಿರುತ್ತೆ. ಇನ್ನು ಬೇರೆ ಬೇರೆ ಥರದ ಚಕ್ಲಿ ರೆಸಿಪಿಗಳೆಲ್ಲರೂ ಒಂದು ಒಬ್ಬೊಬ್ಬರು ಒಂದೊಂದು ಥರದ್ದು ಮಾಡ್ತಾರೆ. ಸೊ ಬೆಣ್ಣೆ ಚಕ್ಲಿ ಮತ್ತು ಖಾರ ಚಕ್ಲಿ ಸಾಧಾರಣ ಎಲ್ಲರಿಗೂ ಇಷ್ಟವಾಗುತ್ತೆ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ.